ಆತ್ಮೀಯ ಗೆಳತಿಯರೇ ಹಾಗೂ ಸಾಹಿತ್ಯ ಬಂಧುಗಳೇ, ಸವಿನಯ ವಂದನೆಗಳು. ನನ್ನದೇ ಒಂದು ಕವನ ಖರೆ ಅದಲ್ರಿ? ಆಡಿ ಬಾ ಎನ ಕಂದ, ಅಂಗಾಲು ತೊಳೆದೇನ. ಆಡಿ ಬಾ ಎನ ಕಂದ, ಅಂಗಾಲು ತೊಳೆದೇನ. ನೀರಾಟ ಆಡಿಲ್ಲ, ಕಾಲಿಗೆ ಕೆಸರು ಮೆತ್ತಿಲ್ಲ, ಹೇಗೆ ತೊಳಿತೀಯವ್ವ? ಮನೆಯಲ್ಲೇ ಕುಳಿತು ಮೊಬೈಲ್ನಲ್ಲಿ ಆಟ ಆಡ್ತಾರವ್ವ ಈಗಿನ ಮಕ್ಕಳು ನೋಡವ್ವ. ಕತೆಯೊಂದ ಹೇಳುವೆ ಕೇಳು ನನ್ನ ಮುದ್ದಿನ ಕಂದ. ಕತೆಯೊಂದ ಹೇಳುವೆ ಕೇಳು ನನ್ನ ಮುದ್ದಿನ ಕಂದ. ಚಂದ ಮಾಮದ ಚಂದದ ಕಥೆಯ, ನಿನ್ನ ಕಥೆ ಯಾರು ಕೇಳ್ತಾರವ್ವ? ಟಿವಿಯಲ್ಲಿ Tom and Jerry, Harry Potter ನೋಡ್ತಾರವ್ವ ಈಗಿನ ಮಕ್ಕಳು ನೋಡವ್ವ. ಉಣ್ಣು ಬಾ ಎನ ಕಂದ, ಬಿಸಿ ಬಿಸಿ ರೊಟ್ಟಿ ಮಾಡೀನಿ. ಉಣ್ಣು ಬಾ ಎನ ಕಂದ, ಬಿಸಿ ಬಿಸಿ ರೊಟ್ಟಿ ಮಾಡೀನಿ. ರೊಟ್ಟಿ ತಿಂದು ಗಟ್ಟಿಯಾಗು. ರೊಟ್ಟಿ ಗಿಟ್ಟಿ ಬೇಕಾಗಿಲ್ಲವ್ವ, ಪಿಜ್ಜಾ ಬರ್ಗರ್ ತಿಂತಾರವ್ವ ಈಗಿನ ಮಕ್ಕಳು ನೋಡವ್ವ. ತಿಂಡಿ ತಿನ್ನು ಬಾ ಕಂದ, ಉಂಡಿ ಚಕ್ಕುಲಿ ಮಾಡೀನಿ. ತಿಂಡಿ ತಿನ್ನು ಬಾ ಕಂದ, ಉಂಡಿ ಚಕ್ಕುಲಿ ಮಾಡೀನಿ. ರುಚಿಯಾದ ಬಾಯಾಗಿಟ್ಟರೆ ಕರಗ್ತಾದ. ಉಂಡಿ ಬೇಡ, ಚಕ್ಕುಲಿ ಬೇಡವ್ವ, ಕೇಕ್ ಚಾಕ್ಲೇಟ್ ಬಿಸ್ಕಿಟ್ ಬೇಕವ್ವ ಈಗಿನ ಮಕ್ಕಳು ನೋಡವ್ವ. ಎಲ್ಲದಕ್ಕೂ ಹಂಗ್ಯಾಕಂತಿ, ಎಲ್ಲದಕ್ಕೂ ಹಂಗ್ಯಾಕಂತಿ, ಹಳೇದು ಮತ್ತ ಮರುಕಳಿಸ್ತೈತಿ. ಮಕ್ಕಳದು ಬಿಟ್ಟು ಬಿಡು, ದೊಡ್ಡವರದು ಹೇಳ್ತೀನಿ ಕೇಳವ್ವ. ಸಿರಿಧಾನ್ಯದ ಬಳಕೆ ಮಾಡಕತ್ತಾರ, ನವಣಕ್ಕಿ ಅನ್ನ ಉಣ್ಣಾಕತ್ತಾರ, ಕಾಳು ಕಡಿ ತಿನ್ನಕತ್ತಾರ, ಗಾಣದ ಎಣ್ಣೆ ಬಳಸಾಕತ್ತಾರ, ಗಾಣದ ಎಣ್ಣೆ ಬಳಸಾಕತ್ತಾರ. ಈಗಿನವರು ನೋಡವ್ವ, ಈಗಿನವರು ನೋಡವ್ವ. ಖರೆ ಅದಲ್ರಿ? ಧನ್ಯವಾದಗಳು.